ಲೋಕಸಭೆಯ ಚುನಾವಣೆ ಹಿನ್ನೆಲೆ ತುಮಕೂರು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ರವರು ತಾಲೂಕಿನ ಚಿಕ್ಕಹಳ್ಳಿ ಹಾಗೂ ವೆಂಕಟಮ್ಮನಹಳ್ಳಿ ಚೆಕ್ಪೋಸ್ಟ್ಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಇದೇ ವೇಳೆ ಮಾತನಾಡಿ, ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಕ್ರಮ ಹಣ ಹಾಗೂ ಇನ್ನಿತರ ವಸ್ತುಗಳು ಸಾಗಾಣಿಕೆ ಆಗಬಾರದು. ಚುನಾವಣೆಯನ್ನು ಶಾಂತ ರೀತಿಯಿಂದ ನಡೆಸಲು ಚೆಕ್ಪೋಸ್ಟ್ಗಳನ್ನು ತೆರೆಯಲಾಗಿದ್ದು, ಚೆಕ್ಪೋಸ್ಟ್ ಅಧಿಕಾರಿಗಳು ವಿಶೇಷ ಆಸಕ್ತಿ ವಹಿಸಬೇಕು ಎಂದು ಅಧಿಕಾರಿಗಳಿಗೆ ಅಗತ್ಯ ಸೂಚನೆಗಳನ್ನು ನೀಡಿದರು.
ಪಾವಗಡ ತಾಲೂಕಲ್ಲಿ ಇರುವ ಗಡಿ ಭಾಗದಲ್ಲಿ ಇರುವ ಚೆಕ್ ಪೋಸ್ಟ್ಗಳನ್ನು ಭೇಟಿ ಮಾಡಲಿಕ್ಕೆ SP ಅವರು ಮತ್ತು ನಾನು ಬಂದಿದ್ದೀವಿ. ಈಗಾಗಲೇ SP ಅವರು ಹೇಳಿದ್ದಾರೆ, 12 ಚೆಕ್ ಪೋಸ್ಟ್ ಇದೆ ನಮ್ಮ ಗಡಿ ಭಾಗದಲ್ಲಿ. ಅಷ್ಟಕ್ಕೂ ಕೂಡ ನಾವು ಸತ್ಯಸಾಯಿ ಡಿಸ್ಟ್ರಿಕ್ಟು ಮತ್ತು ಅನಂತಪುರ ಡಿಸ್ಟ್ರಿಕ್ಟ್ ಕಲೆಕ್ಟರು, SP ಮತ್ತು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಯಾರು DC excise ಇದ್ದಾರೆ, ಅವ್ರ ಜೊತೆ ಕೂಡ ನಾವು ಈಗಾಗಲೇ ಎರಡು ಸಾರಿ ಮೀಟಿಂಗ್ ಮಾಡಿದ್ದೀವಿ. ಅದು ಇಲ್ಲದೆ ನಾವು ಖುದ್ದಾಗಿ ಬಂದು ಭೇಟಿಯಾಗಿ ಅಲ್ಲಿ ಏನೇನು ಸಿದ್ಧತೆಗಳು ಆಗ್ತಾ ಇದೆ, ಚೆಕ್ಕಿಂಗ್ ಯಾವ ರೀತಿಯಲ್ಲಿ ಆಗ್ತಾ ಇದೆ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದಾರಾ ಇಲ್ವಾ ಸಿಬ್ಬಂದಿಗಳು ಅಂತ ಅವ್ರಿಗೂ ಒಂದು ಉತ್ಸಾಹ ಕೊಡಲಿಕ್ಕೆ ನಾವೆಲ್ಲ ಬಂದಿದ್ದೀವಿ. ಈಗ ಏನು ನಾಳೆಯಿಂದ ನಾಮಪತ್ರ ಸಲ್ಲಿಕೆ ಆಗ್ಬೋದು, ಇನ್ನೂ ಒಂದು ಹೆಚ್ಚು ನಾವು ಎಚ್ಚರಿಕೆಯಿಂದ ಈ ಕೆಲಸಗಳನ್ನು ಮಾಡಬೇಕು ಅಂತ ನಾವು ಎಲ್ಲ ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ ಎಲ್ಲರಿಗೂ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಎಲೆಕ್ಷನ್ ಅನ್ನೋದು ಟೀಮ್ ವರ್ಕ್. ಪ್ರತಿಯೊಬ್ಬರು ಚೆಕ್ ಪೋಸ್ಟಲ್ಲಿ ಇರೋರು, FSTಗಳು ಮತ್ತು ಈ ಮುಂದೆ ಪೋಲಿಂಗ್ ಆಫೀಸರ್ಸ್ ಎಲ್ಲರೂ ಒಗ್ಗಟ್ಟಿಂದ ಕೆಲಸ ಮಾಡಿ ಈ ಒಂದು ಲೋಕಸಭಾ ಚುನಾವಣೆ ತುಮಕೂರು ಕಾನ್ಸ್ಟಿಟ್ಯುಯೆನ್ಸಿಯಲ್ಲಿ ಯಾವ ರೀತಿಯಲ್ಲಿ ಕೂಡ ತೊಂದರೆ ಇಲ್ಲದೆ ಯಶಸ್ವಿಯಾಗಿ ಎಲ್ಲರೂ ಮಾಡಿಸ್ಬೇಕು ಅಂತ ಎಲ್ಲರಿಗೂ ನಾನು ವಿನಂತಿ ಮಾಡ್ತೀನಿ. ಅದೇ ರೀತಿಯಲ್ಲಿ ಸಾರ್ವಜನಿಕರಿಗೆ ಈಗ ಏನು ಎಲ್ಲಾದರೂ ಕ್ಯಾಶ್ ಡಿಸ್ಟ್ರಿಬ್ಯೂಟ್ ಆದರೆ ನಮಗೆ ಸಿ ವಿಜಿಲ್ ಅಂತ ಒಂದು ಆ್ಯಪ್ ಇದೆ, ಅದು ಮುಖಾಂತರ ನಮಗೆ ತಿಳಿಸ್ಬೋದು. ಅದು ಇಲ್ಲದೆ 1950 ಅಂತ ಒಂದು ಹೆಲ್ಪ್ಲೈನ್ ನಂಬರ್ ಇದೆ, 24 ಗಂಟೆ ಟೋಲ್ ಫ್ರೀ ನಂಬರ್. ಅದು ಮುಖಾಂತರ ಕೂಡ ಈ ಕಂಪ್ಲೇಂಟ್ಸನ್ನು ನಮಗೆ ತಿಳಿಸ್ಕೊಂಡು ಇಮಿಡಿಯೇಟ್ ನಮ್ಮ FST ತಂಡಗಳು ಬಂದು ಏನಿದೆ ಅದು ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ತಾರೆ. ಸೊ ಸಾರ್ವಜನಿಕರು ಕೂಡ ನಂದು ವಿನಂತಿ ಏನಂತ ಇದೆ ಅಂತ ಹೇಳಿದ್ರೆ, 100% ವೋಟಿಂಗ್ ಆಗಬೇಕು. ನಿಮಗೆ ಗೊತ್ತಿದೆ ಈಗ ವೋಟಿಂಗ್ ಡೇ ಯಾವತ್ತು ಇದೆ ಅಂತ. ಸೊ ಆ ದಿನ ನಿಮ್ಮ ಮತಗಟ್ಟೆಗೆ ಬಂದು ತಾವು ಎಲ್ಲರೂ ಒಂದು ಪಾರದರ್ಶಕವಾಗಿ ಏನು ನಾವು ಇಷ್ಟೊಂದು ಪ್ರಯತ್ನ ಮಾಡ್ತಾ ಇದ್ದೀವಿ ಇಡೀ ಜಿಲ್ಲಾ ಆಡಳಿತ, ಆ ಒಂದು ದಿನ ತಾವೆಲ್ಲರೂ ಬಂದು ಒಂದು ಒಳ್ಳೆಯ ಅಭ್ಯರ್ಥಿಯನ್ನು ಸೆಲೆಕ್ಟ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ. ಸೊ ತಾವು ಎಲ್ಲರೂ ಈ ಫೆಸ್ಟಿವಲ್ ಆಫ್ ಡೆಮೋಕ್ರಸಿಯಲ್ಲಿ ಪಾಲ್ಗೊಳ್ಬೇಕು ಅಂತ ಎಲ್ಲ ಸಾರ್ವಜನಿಕರು ಯಾರ್ಯಾರಿಗೆಲ್ಲ ವೋಟ್ ಇದೆಯೋ ಅವರಿಗೆಲ್ಲರೂ ನಾನು ಮನವಿ ಮಾಡ್ತಾ ಇದ್ದೀನಿ.